ಸರ್, ತಾವು ಮೊದಲನೇದು ಇಸ್ರೋದಂಥ ಬಹಳ ದೊಡ್ಡ ಸಂಸ್ಥೆ ಮುಖ್ಯಸ್ಥರು, ಎರಡನೇದು ಕನ್ನಡಿಗರು ಅನ್ನುವಂಥ ಹೆಮ್ಮೆ. ಅದಕ್ಕಿಂತ ಭಾಳ ಮುಖ್ಯ ಅಂತಂದರೆ ತಮ್ಮ ಸರಳತೆ, ಆ ವಿಷಯ ವಸ್ತುಗಳ ಕುರಿತಿರುವಂಥ ಜಿಜ್ಞಾಸೆ, ಇದನ್ನೆಲ್ಲ ನೋಡಿದರೆ ನಮಗೆ ಬಹಳಷ್ಟು ಸಂತೋಷ ಆಗ್ತದೆ ಸರ್. ಈ ಹಿನ್ನೆಲೆಯಲ್ಲಿ ಈ ವೈಜ್ಞಾನಿಕವಾಗಿ ಇಸ್ರೋ ಇರುವ ಸ್ಥಾನಮಾನಗಳನ್ನ ಹೇಳೋದಕ್ಕಿಂತಲೂ ಮುಂಚೆ ತಾವು ತಮ್ಮ ವೈಯಕ್ತಿಕ ಬದುಕು ಮತ್ತು ಈ ಕ್ಷೇತ್ರಕ್ಕೆ ಬರಲಿಕ್ಕೆ ಕಾರಣ ಏನು ಸರ್?
ಹಾಗೆ ನೋಡಿದ್ರೆ ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಹಾಸನದಲ್ಲಿ. ಹಾಸನದಲ್ಲಿ ನಮ್ಮ ತಂದೆ ಹೆಸರು ಎ.ಎಸ್. ಮಲ್ಲಪ್ಪ ಅಂತ, ನಮ್ಮ ತಾಯಿ ಹೆಸರು ಶಾಂತಾದೇವಿ ಅಂತ. ಒಂದು ನಮ್ಮದು ದೊಡ್ಡ ಕುಟುಂಬ. ನಾವು ಒಟ್ಟೆ ಎಲ್ಲ ಒಂದು 9 ಜನ ಅಣ್ಣ ತಮ್ಮದಿರು ಅಕ್ಕ ತಂಗಿದಿರು ಇದ್ದಂಥ ಒಂದು ಮನೆ. ಅಲ್ಲಿ ನನ್ನ ಬಾಲ್ಯದಲ್ಲಿ ಸ್ಕೂಲ್ಗೆ ಹೋಗೋದ್ರಿಂದ ಹಿಡಿದು ಪ್ರೀ ಯೂನಿವರ್ಸಿಟಿವರೆಗೆ ಕೂಡ ನಾನು ಹಾಸನದಲ್ಲೇ ಬೆಳೆದಿದ್ದು. ಆ ಸಮಯದಲ್ಲಿ ನಮ್ಮ ತಂದೆಯವರು ಅಡ್ವೊಕೇಟ್ ಆಗಿದ್ದರಿಂದ ಅವ್ರಿಗೆ ಮನೆಯಲ್ಲಿ ಕೂಡ ಅವ್ರದ್ದು ಆಫೀಸ್ ಇತ್ತು. ಅದರಿಂದ ಸಾಕಷ್ಟು ನಮ್ಮ ಮನೆಗೆ ಜನಗಳು ಬಂದು ಹೋಗೋದು, ಜೊತೆಗೆ ನಮ್ಮ ಬಂಧು ಬಳಗದವರು ತುಂಬ ಬಂದು ಹೋಗೋದು ಎಲ್ಲ ನಡೀತಾ ಇತ್ತು. ಆ ಥರ ಒಂದು ವಾತಾವರಣದಲ್ಲಿ ತುಂಬ ಕುಟುಂಬದಲ್ಲಿ ಬೆಳೆದಿದ್ದರಿಂದ ನಮಗೆ ಚಿಕ್ಕಂದಿನಿಂದ ಒಂದು ಇನ್ನೊಬ್ಬರ ಜೊತೆ ಹೇಗೆ ಹಂಚ್ಕೋಬೇಕು, ಹೇಗೆ ಟೀಮ್ ವರ್ಕ್ ಥರ ಮಾಡಬೇಕು, ಅದಕ್ಕೆಲ್ಲ ಒಂದು ಪ್ರೇರಣೆನೂ ಇತ್ತು, ಜೊತೆಗೆ ಅವಕಾಶನೂ ಇತ್ತು. ಚಿಕ್ಕಂದಿನಲ್ಲಿ ನನಗೆ ಹೇಗೆ ಆಸಕ್ತಿ ಎಲ್ಲ ಇತ್ತು ಅಂತಂದರೆ, ನಮ್ಮ ದೊಡ್ಡಣ್ಣವರು ಮನೆಯಲ್ಲೇ ಒಂದು ಲೇತ್ನ ಮಾಡಿ ಲೇತಲ್ಲಿ ಕೆಲಸ ಮಾಡೋದನ್ನು ತೋರಿಸ್ಕೊಡ್ತಾಯಿದ್ರು. ಇನ್ನೊಬ್ಬರಣ್ಣ ಅವ್ರದ್ದೊಂದು ಕೆಮಿಸ್ಟ್ರಿ ಲ್ಯಾಬ್ರೇಟ್ರಿ ಥರ ಒಂದು ಸಣ್ಣ ಬಾಕ್ಸಲ್ಲಿ, ವುಡನ್ ಬಾಕ್ಸಲ್ಲಿ ಇದು ಪಿಪೆಟ್ಸು, ಬೀಕರ್ಸು, ಕೆಮಿಕಲ್ಸು ಅದೆಲ್ಲ ಇಟ್ಕೊಂಡು ಅದರಲ್ಲಿ ಎಕ್ಸ್ಪೆರಿಮೆಂಟ್ಸ್ ಮಾಡ್ತಾಯಿದ್ರು. ಹಾಗೆ ನಮ್ಮದು ಒಂದು ದೊಡ್ಡ ಹಂಚಿನ ಮನೆ. ಹಂಚಿನ ಮನೆಯಲ್ಲಿ ಕೆಲವು ಸರಿ ಹಂಚಿನಲ್ಲಿ ತೂತ ಇರುವಾಗ ಸೂರ್ಯನ ಬೆಳಕು ಆ ತೂತದ ಮೂಲಕ ಬರುತ್ತೆ, ಒಂದು ಶಾಫ್ಟ್ ಥರ. ಅದನ್ನು ನಾವು ರೂಮಲ್ಲಿ ಎಲ್ಲ ಕಿಟಕಿಗಳನ್ನು ಕ್ಲೋಸ್ ಮಾಡಿದ್ರೆ ಡಾರ್ಕ್ ರೂಮ್ ಆಗುತ್ತೆ. ಈ ಸೂರ್ಯನ ಬೆಳಕನ್ನು ಒಂದು ಸ್ಕ್ರೀನ್ ಮೇಲೆ ಪ್ರೊಜೆಕ್ಟ್ ಮಾಡಿದ್ರೆ ಒಂದು ಸ್ಕ್ರೀನ್ ಕ್ರಿಯೇಟ್ ಆಗುತ್ತೆ. ಅದ್ರ ಮುಂದೆ ಟ್ರಾನ್ಸ್ಪೆರೆಂಟ್ ಪೇಪರ್ ಮೇಲೆ ನಾವು ಏನು ಬರಿತೀವಿ ಅದನ್ನು ಪ್ರೊಜೆಕ್ಟ್ ಮಾಡೋದು. ಅದರಲ್ಲಿ ಕೂಡ ಹೇಗೆ ಈ ನಾವು ಮುಂದಿನ ದಿನಗಳಲ್ಲಿ ಓವರ್ ಹೆಡ್ ಪ್ರೊಜೆಕ್ಟರ್ಸ್ ಎಲ್ಲ ನೋಡಿದ್ವಿ, ಆ ಥರ ಪ್ರೊಜೆಕ್ಟರ್ ಕೆಲಸನ ಮನೆಯಲ್ಲೇ ಕೈಗೆ ಸುಲಭವಾಗಿ ಸಿಗ್ತಕ್ಕಂಥ ವಸ್ತುಗಳನ್ನು ಉಪಯೋಗಿಸ್ಕೊಂಡು ಒಂದು ಆ್ಯನಿಮೇಷನ್ ಮಾಡೋದು, ಈ ರೀತಿ ಎಲ್ಲ ಕೆಲವು ಹವ್ಯಾಸಗಳೆಲ್ಲ ಚಿಕ್ಕನ್ನಲ್ಲೇ ಇತ್ತು. ಅದ್ರ ಜೊತೆಗೆ ನಮ್ಮದು ಸ್ಕೂಲ್ನಲ್ಲಿ ಓದೋವಾಗ ಕೂಡ ಎಲ್ಲ ಕ್ಷೇತ್ರಗಳಲ್ಲಿ ಆಸಕ್ತಿ ಇತ್ತು. ಇದು ರೆಸಿಟೇಷನ್ ಇರ್ಬೋದು, ಡಿಬೇಟ್ ಇರ್ಬೋದು, ಸ್ಪೋರ್ಟ್ಸ್ ಇರ್ಬೋದು, ಈ ರೀತಿ ಎಲ್ಲದರಲ್ಲೂ ಆಸಕ್ತಿ ಇತ್ತು. ಜೊತೆಗೆ ಆಕಾಶದಲ್ಲಿ ಈ ಕಾನ್ಸ್ಟಿಲೇಷನ್ಗಳ ಬಗ್ಗೆ ಆಸಕ್ತಿ ಇತ್ತು. ಜೊತೆಗೆ ಪುಸ್ತಕಗಳನ್ನು ಓದೋ ಹವ್ಯಾಸ ತುಂಬ. ಅದರಲ್ಲಿ ನಾನು ಹಾಗೂ ನಮ್ಮ ಅಕ್ಕ ಇಬ್ಬರೂ ನಮಗೆ ಯಾವುದೇ ಪುಸ್ತಕ ಸಿಕ್ಕರೂ ಆ ಪುಸ್ತಕನ ತಗೊಂಡು ಓದೋ ಒಂದು ಅಭ್ಯಾಸ. ಸೊ ಹೀಗೆ ಬಾಲ್ಯದಲ್ಲಿ ಎಲ್ಲ ರೀತಿಯ ಒಂದು ಅವಕಾಶಗಳಿತ್ತು. ಜೊತೆಗೆ ನಮ್ಮ ತಂದೆಯವರು ಒಂದು ಏನು ಹೇಳ್ತಾ ಇದ್ರು ಯಾವಾಗಲೂ ಅಂದರೆ, ಮನುಷ್ಯ ತಾನು ಏನೇ ಕೆಲಸ ಮಾಡಿದ್ರೂ ಆ ಕೆಲಸ ಯಾವ ರೀತಿ ಮಾಡ್ತಾನೆ ಅನ್ನೋದ್ರ ಮೇಲೆ ಮಹತ್ವ ಕೊಡಬೇಕೇ ಹೊರತು ಅವನು ಮಾಡೋ ಕೆಲಸ ಕೀಳು ಅಥವಾ ಹಿರಿಮೆ ಇರೋದು ಅನ್ನೋದೆಲ್ಲ ಮುಖ್ಯ, ಅವನು ಮಾಡೋ ರೀತಿ ಮುಖ್ಯ, ಅವ್ರಿಗೆ ಡಿಗ್ನಿಟಿ ಆಫ್ ಲೇಬರು ಬೆಲೆ ಕೊಡಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ರು. ಈ ರೀತಿ ಒಂದು ವಾತಾವರಣದಲ್ಲಿ ಬೆಳೆದಾಗ ನಮ್ಮದು ಪ್ರೀ ಯೂನಿವರ್ಸಿಟಿ ಮುಗಿಯೋ ಹೊತ್ತಿಗೆ ನಾನು ಮೊದಲು ಡಾಕ್ಟ್ರ್ ಆಗಬೇಕು ಅಂತ ಒಂದು ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿನಲ್ಲಿ ಇದು ಟಾಪಿಕ್ ತೊಗೊಂಡಿದ್ದೆ. ಆ ವರ್ಷ ನನಗೆ PCBಯಲ್ಲಿ ಕೂಡ ಯೂನಿವರ್ಸಿಟಿಯಲ್ಲಿ ಅತಿ ಹೆಚ್ಚಿನ ಅಂಕಗಳು ಬಂದಿತ್ತು. ಆದರೆ ಆ ವರ್ಷ ನನಗೆ ಮೆಡಿಕಲ್ ಸೀಟ್ನಿಗೆ ಸಿಗೋಕ್ಕೆ ಒಂದು ಅಡಚಣೆ ಇತ್ತು. ಅದೇನಪ್ಪ ಅಂದ್ರೆ, ಆವಾಗಿನ ರೂಲ್ಸ್ ಪ್ರಕಾರ 1ನೇ ಅಕ್ಟೋಬರ್ಗೆ 16 ವರ್ಷ ಕಂಪ್ಲೀಟ್ ಆಗಿರಬೇಕಿತ್ತು. ನಾನು ಹುಟ್ಟಿದ್ದ ತಾರೀಕು 22 ಅಕ್ಟೋಬರ್ 1952. ಅದರಿಂದ ಆ ವರ್ಷ ನನಗೆ ಮೆಡಿಕಲ್ ಸಿಗೋದು ಸಾಧ್ಯತೆ ಇರಲಿಲ್ಲ. ಹೆಂಗೂ ಒಂದು ವರ್ಷ ಇದೆ, ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದಂಥ ಸಂದರ್ಭದಲ್ಲಿ ಬಹಳ ದಿನಗಳ ಮೇಲೆ ಬೆಂಗಳೂರಿನಲ್ಲಿ ನ್ಯಾಷನಲ್ ಕಾಲೇಜಲ್ಲಿ ಮತ್ತೆ ಫಿಸಿಕ್ಸ್ ಆನರ್ಸ್ ಅಂತ ಒಂದು ಕೋರ್ಸ್ ಶುರು ಮಾಡಿದ್ರು. ಅದು ಶುರು ಮಾಡಿದಾಗ ನಾನು ಅಲ್ಲಿ ಅದಕ್ಕೆ ಅಪ್ಲೈ ಮಾಡಿದ್ದೆ. ಅಲ್ಲಿ ಬಂದು ಸೇರಿಕೊಂಡೆ. ಒಂದು ವರ್ಷ ಇಲ್ಲಿ ಓದಿ ಆಮೇಲೆ ಮತ್ತೆ ಮೆಡಿಕಲ್ಗೆ ಅಪ್ಲೈ ಮಾಡಿ ಮುಂದೆ ಹೋಗೋದು ಅಂತ ನಂದು ಐಡಿಯಾ ಇದ್ದಿದ್ದು. ಆದರೆ ಅಲ್ಲಿ ಎಚ್ ನರಸಿಂಹಯ್ಯನವರು ಪ್ರಿನ್ಸಿಪಾಲ್ ಆಗಿದ್ದರು. ಜೊತೆಗೆ ಅಲ್ಲೇ ಹಾಸ್ಟೆಲಲ್ಲಿದ್ದಾಗ ಅವರ ಒಡನಾಟದಲ್ಲಿ ನನ್ನ ಒಂದು ರೀತಿಯಲ್ಲಿ ಜೀವನದ ಮಾರ್ಗನೇ ಬದಲಾಯಿತು ಅಂತ ಹೇಳ್ಬೋದು. ಅದೇ ಆ ಸಮಯದಲ್ಲಿ 69ನೇ ಇಸ್ವಿನಲ್ಲಿ ನೀಲ್ ಆರ್ಮ್ಸ್ಟ್ರಾಂಗ್ ಅವರು ಚಂದ್ರನ ಮೇಲೆ ಇಳಿದಿದ್ದನ್ನು ನಾವು ಅಲ್ಲಿ ಹಾಸ್ಟೆಲ್ನ ಟ್ರಾನ್ಸಿಸ್ಟರ್ ರೇಡಿಯೋಗಳ ಮೂಲಕ ಕೇಳಿ ತಿಳ್ಕೊಂಡಿದ್ದು. ಜೊತೆಗೆ ಫಿಸಿಕ್ಸಲ್ಲಿ ನರಸಿಂಹಯ್ಯನವರ ಗೈಡೆನ್ಸಲ್ಲಿ, ಜೊತೆಗೆ ಅವರ ಆ ಸಮಯದಲ್ಲಿ ಅವರದ್ದು ಒಂದು ಪ್ರೇರಣೆ ಏನಿತ್ತು ಅದರ ಮೇಲೆ ನನ್ನ ಜೀವನದ ದಿಶೆ ಕೂಡ ಒಂದು ರೀತಿಯಲ್ಲಿ ಬದಲಾಯಿತು ಅಂತ ಹೇಳ್ಬೋದು.